ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ 081922601111 ಅಥವಾ 0818226800. ಶಿವಮೊಗ್ಗ ನಗರದಲ್ಲಿ ಹೆಚ್ಚುತ್ತಿರುವ ಮತಾಂತರ ಗೂಂಡಾವರ್ತನೆಯನ್ನ ನಿಯಂತ್ರಿಸುವಂತೆ ಶಿವಮೊಗ್ಗದಲ್ಲಿ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಜಿಲ್ಲಾ ರಕ್ಷಣಾಧಿಕಾರಿ ಮಿಥುನ್ ಕುಮಾರ್ ಅವರನ್ನ ಭೇಟಿ ಮಾಡಿ ಮಾತನಾಡಿದ ರಾಷ್ಟ್ರಭಕ್ತರ ಬಳಗದ ರಾಜ್ಯ ಸಂಚಾಲಕ ಕೆ.ಈ.ಕಾಂತೇಶ್, ಶಿವಮೊಗ್ಗ ನಗರದ ಮುಸ್ಲಿಂ ಪಾಳ್ಯದ ಬಡಾವಣೆಗಳಲ್ಲಿ ಹಿಂದೂಗಳ ಮೇಲೆ ಹೆಚ್ಚುತ್ತಿರುವ ಹಲ್ಲೆ ದೌರ್ಜನ್ಯ ಪ್ರಕರಣಗಳಿಂದ ಬಹುಸಂಖ್ಯಾತ ಹಿಂದೂಗಳು ನೆಮ್ಮದಿಯ ಜೀವನ ನಡೆಸೋದೇ ದುಸ್ತರವಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ಇತ್ತೀಚೆಗೆ ಆರ್ಎಂಎಲ್ ನಗರದಲ್ಲಿ ಹಿಂದೂ ಯುವಕ ಹರೀಶ್ ಎಂಬುವರ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆ ನಡೆಸಿದವರು ಯುವಕನ ಧರ್ಮ ಕೇಳಿ ದಾಳಿ ಮಾಡಿರೋದು ಆಘಾತಕಾರಿ ವಿಷಯ. ಇಂತಹ ಆಗಂತುಕರನ್ನ ಕೂಡಲೇ ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕೆ.ಈ.ಕಾಂತೇಶ್ ಮನವಿ ಮಾಡಿದರು. ಇದಕ್ಕೂ ಮುನ್ನ ಹಲ್ಲೆಗೊಳಗಾದ ಹರೀಶ್ ನಿವಾಸಕ್ಕೆ ಭೇಟಿ ನೀಡಿ ಘಟನೆ ಬಗ್ಗೆ ಮಾಹಿತಿಯನ್ನ ಯುವ ನಾಯಕ ಕೆ.ಈ.ಕಾಂತೇಶ್ ಪಡೆದರು.
ಸುಮ್ಮನೆ ಬರ್ತಾ ಇರ್ಬೇಕಾದ್ರೆ ಅಡ್ಡ ಹಾಕಿದ್ರು, ಜೋಬಿಗೆಲ್ಲ ಕೈ ಹಾಕಿದ್ರು, ಶುರು ಮಾಡಿದ್ರು. ನಾನು ಸ್ವಲ್ಪ ಅವಾಯ್ಡ್ ಮಾಡಿದೆ ಅವರಿಗೆ. ಅವಾಯ್ಡ್ ಮಾಡಿದ ತಕ್ಷಣ ಏನು ಮಾಡಿದ್ರು, ತಳ್ಳಾಟ ಆಯಿತು. ಯಾವ ಜಾತಿ ನೀನು ಅಂತ ಕೇಳಿದ್ರು. ಅವ್ರ ಭಾಷೆನೇ ಕೇಳ್ತಾರೆ, ಹಿಂದೂನ ಮುಸ್ಲಿಮ್ ಅಂತ ಹೇಳಿ. ಹಿಂದೂನಪ್ಪ ಅಂತ ಹೇಳಿದ ತಕ್ಷಣ ಹೊಡಿಯಕ್ಕೆ ಶುರು ಮಾಡಿದ್ರು. ಇಲ್ಲೇ, ದೂರ ಏನಿಲ್ಲ.
ಶಿವಣ್ಣನ ಅಂಗಡಿ ಹತ್ರ.
ಶಿವಣ್ಣನ ಅಂಗಡಿ ಹತ್ರ ಅಂತ ಹೇಳಿದ್ರು. ಅಂದ್ರೆ ಶಿವಣ್ಣ ಅಂಗಡಿ ಹತ್ರ.
ಬಟ್ ಅಲ್ಲಿ ನಮ್ಮವರೇ ಜಾಸ್ತಿ ಇರೋದಲ್ವಾ ಅಲ್ಲಿ?
ನಾ ಸ್ವಲ್ಪ ಆ ಕಡೆ ಕೆಳಗಡೆ ಹೋದ್ರೆ ಆ ಬುದ್ಧನಗರ ಏನಾಗುತ್ತಲ್ಲ, ಅಲ್ಲಿ ಹುಡುಗರು ಗಾಂಜಾ ಪಾಂಜಾ ಅವು ಇವು ಎಲ್ಲ ಅಲ್ಲೇ ಜಾಸ್ತಿ. ಗಾಂಜಾ ಗಿಂಜಾ ಎಲ್ಲ ಈ ಕಡೆ ಸರ್ಕಲ್
ಏನೇ ಆಗಿರ್ಲಿ, ಏನ್ ನಮ್ಗೆ ಹಿಂಗ್ ಮಾಡ್ಬಿಟ್ರೆ ಏನೇ ಮಾಡ್ಕೊಳ್ಳಿ ಅವ.
ಅಲ್ಲ, ಈಗ ಯಾರ್ಯಾರು ಎಷ್ಟು ಜನ ಹೊಡೆದಿದ್ದು ಅಂತ ಗೊತ್ತಾಯ್ತಾ? ಮೂರ್ ಜನ.
ಅದು ಐಡೆಂಟಿಫೈ ಇರೋರು ಯಾರು?
ನಮ್ಗೆ ಯಾರು
ಇಲ್ಲ.
ಅಣ್ಣ, ಅಲ್ಲಿ ಶಿವಣ್ಣನ ಅಂಗಡಿ ಸುತ್ತಮುತ್ತ ಎಲ್ಲರೂ ಏನಣ್ಣ, ಶಿವಣ್ಣನ ಅಂಗಡಿ ಸುತ್ತಮುತ್ತ ಎಲ್ಲರೂ ಸಿಸಿ ಕ್ಯಾಮ್ರಾ ಇದೆ ನೋಡೋಣ.
ಗೊತ್ತಪ್ಪ, ಅವ್ನು ರಾಕೇಶ್. ಸಿಕ್ಕಿದೆ. ಈಗ ಅದು ಲೋಕಲ್ ಹುಡುಗರೇನ, ಅವರು ಹೊರಗಡೆ ಹುಡುಗರು?
ಈ ತರ ಮಾಡಿದ್ರೆ
ಈ ತರ ಮಾಡಿದ್ರೆ ಏನ್ ಕತೆ?
ಏನ್ ಕತೆ? ಓಡಾಡಬೇಕಾ ಬೇಡ? ಶಿವಮೊಗ್ಗ ಯಾವ ಪರಿಸ್ಥಿತಿ
ಮಾಡ್ಬೇಕು, ಯೋಗಿ ಮಾಡ್ದಂಗ್ ಮಾಡ್ಬೇಕು.
ಅಲ್ಲಿ ನಿನ್ನೆ ಎಲ್ಲ ಮೊನ್ನೆ ನೀನು ಹೊಡೆದಿದ್ದು. ಈ ಕ್ಷಣದವರೆಗೂ ಒಬ್ರಿಗೂ ಅರೆಸ್ಟ್ ಮಾಡಿಲ್ಲ, ಒಬ್ರಿಗೂ ಅರೆಸ್ಟ್ ಮಾಡಿಲ್ಲ. ನಿನ್ನೆ ಈಗ ದೊಡ್ಡಪೇಟೆ ಸ್ಟೇಷನ್ ಹೋದಾಗ ಏನಂದ್ರು?
ದೊಡ್ಡಪೇಟೆ ಸ್ಟೇಷನ್ ಹೋದಾಗೆಲ್ಲ ಎಲ್ಲ FIR ಎಲ್ಲ ಮಾಡಿದ್ದಾರೆ. ಈಗ ಸಾಹೇಬ್ ಅವರು ಬಂದಿದ್ರು, ಸ್ವಲ್ಪ ಜೋರು ಮಾಡಿದ್ದಾರೆ, ಎಲ್ಲ FIR ಮಾಡಿಸಿ
ಅಲ್ಲಿಂದ ಏನಾಗಿಲ್ಲ, FIR ಆಗಿದೆ ಅಷ್ಟೇ. ಅಲ್ಲಿವರೆಗೂ FIR ಆಗಿದೆ.
ಗುರಾಯಿಸ್ ನೋಡೋದು, ಬಂದ್ ಏನಾದ್ರು ಕೇಳಿದ್ರೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಡೋದು ಸರ್. ಹೊಡೆದು ಬೈಕಲ್ಲಿ ಹೋಗ್ಬಿಡೋದು ಸುಮ್ಮನೆ. ಏನ್ ತಗೊಂಡು ಏನ್ ಮಾಡ್ತಾರೆ ಏನಂತಾನೆ ಗೊತ್ತಾಗಲ್ಲ ಸರ್. ಒಂದೊಂದು. ಇಷ್ಟು ಪ್ರಾಬ್ಲಮ್ ಆಗಿದೆ ಸರ್ ಇಡೀ ಏರಿಯಾದಲ್ಲಿ ಇದು.
ಎಲ್ಲ ಟೋಟಲ್ ಏನೇನೇ ಡೇಂಜರ್ ಆಗ್ಬಿಟ್ಟಿದೆ ಇದು.
ಅಂಗಡಿಯಲ್ಲಿ ಚಾಕು ಬೀಡಿ, ಸಿಗರೇಟ್, ಗುಟ್ಕಾ ಎಲ್ಲ ತಗೊಳ್ತಾರೆ.
ಮತ್ತೆ ಜನಗಳಿಗೆ ಹೆದರ್ಸು ಸರ್. ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮತ್ತೆ ಇನ್ಸಿಡೆಂಟೇ ಬೇರೆ ರೀತಿ ಸರ್ ಅದು. ಅವ್ರ ಮನೆ ಆಮೇಲೆ ಚಾಕು ತೋರ್ಸ್ ಹೆಸರು ಹೆದರ್ಸೋದು, ಇದು ಎಲ್ಲ ಟೈಪು ಆಗಿದೆ ಸರ್ ಇಲ್ಲಿ.
ಗಾಂಜಾದಿಂದಾನೇ ಹೊಡೆದಿರೋದು ಅವರು.
ಹೌದು ಸರ್.
ನೀವು ಕಂಪ್ಲೇಂಟ್ ಕೊಟ್ಟಿಲ್ವಾ?
ಅಲ್ಲಿ ಅವತ್ತು ಎಮರ್ಜೆನ್ಸಿ ಪೊಲೀಸರು ಬಂದ್ರಣ ಬಂದ್ರು ಕೂಡ ಅವ್ರು ಹೇಳಿದ್ದಾರೆ, ಗಲಾಟೆ ಎಲ್ಲ ಆಗಿದೆ ಅಂತ ಹೇಳಿದ್ರು ಕೂಡ ಅವ್ರು ಏನು.
ಇವ್ರಿಗೆ ಆಗಿರೋದು ಇನ್ಸಿಡೆಂಟ್ ಶನಿವಾರ ರಾತ್ರಿ.
ಹ್ಞೂ ಸರ್, ಅದು ಸರಿ.
ಅವರು ನಮ್ಮ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಕೊಟ್ಟಿಲ್ಲ. ಆಮೇಲೆ ನಮ್ಮವರು ಭಾನುವಾರ ಮಧ್ಯಾಹ್ನ ಮಾತಾಡಿದ್ದಾರೆ. ಇವ್ರು. ಮಾತಾಡಿದಾಗ್ಲೂ ಏನ್ ಹೇಳಿದ್ದಾರೆ, ಇವ್ರಿಗೆ ಇವ್ರ ತಂದೆಗೆ ಇಬ್ರಿಗೂ ಮಾತಾಡಿದ್ದಾರೆ. ಇಬ್ರಿಗೂ ಮಾತಾಡಿದಾಗ್ಲೂ ಇಲ್ಲ, ನಾವೇನೇನೋ ಬಗೆಹರಿಸ್ಕೋತೀವಿ, ನಾವು ಕಂಪ್ಲೇಂಟ್ ಕೊಡಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ನಿನ್ನೆ ಆಲ್ಮೋಸ್ಟ್ 11-12 ಗಂಟೆ ಅಷ್ಟೊತ್ತಿಗೆ ನಮ್ಮ ಗಮನಕ್ಕೆ ಬಂದಿದೆ, ಸ್ಟೇಷನ್ ಗಮನಕ್ಕೆ. ಇಮಿಡಿಯೇಟ್ಲಿ ಕಂಪ್ಲೇಂಟ್ ತಗೊಂಡು FIR ಮಾಡಿ ಅಂತ ಹೇಳಿ FIR ಮಾಡಿಸಿ CC camera ಕೊಡ್ಲಿಕ್ಕೆ ಒಂದು ಟೀಮ್ನ ಕಳಿಸ್ಕೊಡ್ತೀವಿ. ಯಾರೇ ಮಾಡಿರಲಿ, ರಾತ್ರಿ 10:30 11 ಗಂಟೆಯಿಂದನೂ ನೀವು ಹೋಗಿದ್ರಿ ಅಂತ ಲೆಕ್ಕಕ್ಕೆ ಹೇಳ್ತಾ ಇರೋದು. ವೆರಿಫೈ ಮಾಡ್ತೀವಿ. ಯಾರಾಗಿದ್ರು ಫುಲ್ ಬಿಗಿ ಕ್ರಮ ತಗೋತೀವಿ. ಯಾವುದೇ ಕಾರಣಕ್ಕೂ ನಾವು ಹಾಗೆ
ಸರ್, ಅಲ್ಲಿ ಮೇಜರ್ ಪರಿಸ್ಥಿತಿ ಆಗಿರೋದೇನಪ್ಪ ಅಂತಂದ್ರೆ ಗಾಂಜಾ ಸರ್. ಇನ್ನೇನೂ ಇಲ್ಲ, ಗಾಂಜಾ. ತಾಯಂದ್ರ ಅವ್ರ ಮನೆ ಅಲ್ಲೇ ಪಕ್ಕದಲ್ಲಿ. ಏನಾಗ್ತಿದೆ, ಆ ತಾಯಂದ್ರು ಕೂಡ ಅದೇ ಹೇಳ್ತಿರೋದು, ಅಣ್ಣ, ನಾವು ಓಡಾಡಕ್ಕೂ ಆಗ್ತಾ ಇಲ್ಲ, ಬರಕ್ಕೂ ಆಗ್ತಾ ಇಲ್ಲ. ಈಗ 6 ಗಂಟೆ ಆಯ್ತು ಅಂದ್ರೆ ಮನೆಗೆ ಹೋಗಿ ಮಲ್ಕೊಳ್ಳೋಂತ ಪರಿಸ್ಥಿತಿ ಆಗ್ತಾ ಇದೆ. ಇದಕ್ಕೊಂದು ಈಗ ಒಂದು ಗಾಂಜಾ ಸರ್. ನಾವು ಗಾಂಜಾ ದಯಮಾಡಿ ಏನಾದ್ರು ಮಾಡಿ ಕಡಿಮೆ ಆಗಿಲ್ಲ ಅಂತ ದಯಮಾಡಿ ಇದ್ದಾಗತ್ತೆ ಪ್ಲೀಸ್.
ಬಿಗಿ ಮಾಡ್ಸೋಣಂತೆ.
ಸರ್, ಪದೇ ಪದೇ ಇದೇ ತರ ಘಟನೆಗಳು ಪುನರಾವರ್ತನೆ ಆಗ್ತಾ ಇದೆ ಸರ್. ಭಯದ ನೆರಳಿನಲ್ಲಿ ಬದುಕ್ತಾ ಇದ್ದಾರೆ ಜನ. ದಯವಿಟ್ಟು ಮಹಿಳೆ.